ಇದು ಬರೋದೇನೋ ಬಂದ್ವಿ, ಇವನು ಸ್ಟಾರ್ಟಿಂಗ್ ನಮ್ಗೆ ಹೆದರ್ಸಿದ. ಕಾಳಿಂಗ ಸರ್ಪಗಳು ಭಾಳ ಅದಾವ ಶಿವಮೊಗ್ಗ ಡಿಸ್ಟ್ರಿಕ್ನಾಗ ಅಂತ. ಇದಾವೋ ಇಲ್ವೋ ಗೊತ್ತಿಲ್ಲ, ಬಟ್ ಇದ್ರೂ ನಮ್ಗೆ ಕಾಣಿಸ್ಕೋಬಾರ್ದು. ನಮ್ಗೆ ಕಾಣಿಸ್ಕೊಳ್ದಂಗಿದ್ರೆ ಅದ್ರ ಜೀವಕ್ಕೇನೆ ಒಳ್ಳೇದು.
ಹುಡುಗಾಟಿಗೆ ಮಾಡಕ್ ಹೋಗ್ಬ್ಯಾಡ್ರಿ. ನನ್ನ ಕೂಟ ಯಾರು ಕೊಟ್ಟಾರ ಹುಡುಗಾಟಿಗೆ ಮಾಡ್ರಿ. ಏನ್ ಹಂಗ ಹುಡುಗಾಟಿಗೆ ಕಾಪಿ ಇದು ಗಿಡಬುಡಿಕೆ ಅಂತ ತಿಳ್ಕೊಂಡಿದ್ರೆ, ಏನ್ ಜರಿಂಗಿ ಆಡ್ಸೋದಂತ ತಿಳ್ಕೊಂಡಿದ್ರೆ, ಲಾಟಿನ್ ಬತ್ತಿ ಅಂತ ತಿಳ್ಕೊಂಡಿದ್ರೆ ನನ್ನ.
ಅದಕ್ಕೆ ಅದೇನೋ ಆಗ್ಬಾರ್ದಂತ ಅದ್ರ ಒಳ್ಳೇದಕ್ಕೋಸ್ಕರ ಹೇಳ್ತಾ ಇದೀವಿ, ನಮಗೆ ಕಾಣಿಸ್ಕೋಬಾರ್ದಂತ. ಮಳೆ ಬಂತು, ಛತ್ರಿ ತಂದೀನಿ, ಗಾಡಿಗೆ ಬಿಟ್ಟು ಬಂದೆ ನೋಡಪ್ಪ. ನಮ್ಮ ದಕ್ಷಿಣ kannada ಭಾಗದ ಟ್ರಿಪ್ಪಲ್ಲಿ ದ ಫಸ್ಟನೇ ವಿಸಿಟ್ ಈ ಚಂಪಕ ಸಿರ್ಸಿ ಅನ್ನೋ ಜಾಗ. ಆ ವ್ಯೂ ನೋಡ್ಕೊಂಬರ್ರಿ ಒಂದ್ಸರಿ ಹೆಂಗೈತಿ ಅಂತ. ನಮ್ಮ ಚೇತನ್ ಅವರು ಮಾರ್ಗದರ್ಶನ ಮಾಡೋದ್ರೊಂದಿಗೆ ಎಲ್ಲಿಂದ ಎಲ್ಲಿಗೆ ಹೋದ್ರು ಮೊಬೈಲ್ ನೋಡೋದ್ರಲ್ಲಿ
ಬಿಸಿ ಇರ್ತಾರ.
ಚಂಪಕ ಸಿರ್ಸಿದು ವ್ಯೂ ಹಾಕ್ತೀನಿ.
ಸರಸಿ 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 ಸರಸಿ.
ನನ್ಗೆ ಬುದ್ಧಿ ಹೇಳಕ್ ಬಂದಿರ ನೀನು?
ಫಸ್ಟ್ ತಪ್ಪು ಹೇಳಕ್ ಬಿಡ್ತಾನವ, ಅಂದ್ರ ಅವನ್ ಹೈಲೈಟ್ ಆಗ್ಬೇಕಲ್ಲ.
ಷಡ್ಯಂತ್ರಗಳಿರುತ್ತೆ, ಕಾಲೆಳೀತಾರೆ,
ಫಸ್ಟ್ ತಪ್ಪು ಹೇಳಿದ್ಮೇಲೆ ಅದನ್ನ ಸರಿ ಮಾಡ್ತಾನ. ಸೊ ಸರಿ ಮಾಡಿದ ವ್ಯಕ್ತಿ ಯಾರು? ಆಟೋಮೆಟಿಕಲಿ ಇವರು.
ಬೀದಿಗೆ ತಂದು ನಿಲ್ಲಿಸ್ತಾರೆ.
ಅವಾಗ ಏನಾಕೈತಿ, ನಿಮ್ ಇಂಪ್ರೆಷನ್ ಎಲ್ಲ ಅವ್ರ ಮೇಲೆ ಹೋಗುತ್ತೆ.
ಗೊತ್ತಾ?
ಇದ ಒಳಗೋಗ್ಬಿಡೋಣ ಬರ್ರಿ. ಫಸ್ಟ್ ಎಂಟ್ರೆನ್ಸ್ ಅಲ್ಲಿ ಇಲ್ಲಿ ಒಂದು ಟೆಂಪಲ್ ಇದೆ.
ಗರ್ಭಗುಡಿಯನ್ನು ಪ್ರವೇಶಿಸುವ ಪೂರ್ವ ತಮ್ಮ ಕಾಲುಗಳನ್ನು ತೊಳೆದುಕೊಂಡು ದೇವಸ್ಥಾನದ ಒಳಗಡೆ ಬರಲಿ ಅಂತ ಹೇಳಿ ಈ ಕಲ್ಯಾಣಿಯನ್ನ ನಿರ್ಮಿಸಿರಬಹುದು.
ಸೊ ಮೇ ಬಿ ಹಿಸ್ಟ್ರಿ ಹಂಗೆ ಹೇಳ್ತೈತಿ ಅಂತ ಭಾವಿಸ್ತೇನೆ. ಅಸಲಿ ವ್ಯೂ ಇಲ್ಲಿದೆ ನೋಡಿ.
ಆಫ್ ಮಾಡು,
ಆಫ್ ಮಾಡು.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಆನ್ ಮಾಡು.
ಹಾಕು.
ಸಿ, ಇದು ಶಿವಮೊಗ್ಗ ಡಿಸ್ಟಿಕ್ಕಿನ ಒಂದು ಊರೊಳಗಡೆ ಆನಂದಪುರ ಅಂತ ಹೇಳಿ ಒಂದು ಊರೊಳಗಡೆ ಐತಿ. ವೆಂಕಟಪ್ಪ ಅನ್ನೋ ಒಬ್ಬ ಮಹಾರಾಜ ಚಂಪಕ ಅನ್ನೋ ಹೆಂಡತಿಗೋಸ್ಕರ ಅವಳ ಸ್ಮರಣಾರ್ಥವಾಗಿ ಈ ಒಂದು ಸುಂದರವಾದ ಸ್ಥಳನ ನಿರ್ಮಾಣ ಮಾಡಿದ್ದಾರೆ. ಸಖತ್ ಬ್ಯೂಟಿಫುಲ್ ಆಗೈತಿ ಪ್ಲೇಸ್. ವಾಟರ್ ಅಷ್ಟೇ ಕ್ರಿಸ್ಟಲ್ ಕ್ಲಿಯರ್ ಗ್ರೀನರಿ ಆಗೈತಿ, ಕ್ಲೀನು ಅಷ್ಟೇ ವಿತೌಟ್ ಎನಿ ಅವೇರ್ನೆಸ್ ತುಂಬಾ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ ಇಲ್ಲಿ. Because ಜನಗಳು ಬಂದು ಹೋಗೋದು ಕಮ್ಮಿ ಇರೋದ್ರಿಂದ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಕ್ಲೀನ್ ಆಗಿ ಮೇಂಟೈನ್ ಆಗೈತಿ, it self it's clean ಆಗಿ ಮೇಂಟೈನ್ ಆಗೈತಿ. ಆಲ್ಮೋಸ್ಟ್ ಇಲ್ಲೆಲ್ಲ ಕಪಲ್ಸ್ ಜಾಸ್ತಿ ಬರ್ತಾ ಇದಾರೆ.
ಅಂಥವ್ರ ಬಗ್ಗೆ ಚರ್ಚೆ ಮಾಡೋದು ನಮಗೆ ಶೋಭೆ ತರೋದಿಲ್ಲ.
ನಾವು ಬಂದ್ಮೇಲೆ ಎಲ್ಲ ಓಡಿ ಹೋದ್ರು ನಮ್ಗೆ ಹೆದರಿ.
ಅವ ಅನ್ಫಿಟ್ ಅವೆಲ್ಲ.
ನಮ್ಮ ಚೇತನ್ ಅವರು ಸುಂದರವಾದ ಬ್ಯೂಟಿಫುಲ್ ಜಾಗಗಳಿಗೆಲ್ಲ ನಮ್ಮನ್ನು ಕರ್ಕೊಂಬಂದು ಬಾಳಲ್ಲಿ ಬೆಳಕಾದ್ರ ಅನ್ಬೇಕ.
ಏನ
ನೋಡ್ರಿ ಹೆಂಗ್ ನಗ್ತಾ ನೋಡ್ರಿ. ಹೊಟ್ಟಿನ ಉಪವಾಸ ಕೆಡವಿ ತಿರ್ಗಿಸಾಕತ್ತಾರ. ಬಟ್ ಈ ಪ್ಲೇಸ್ ಹೆಂಗೈತಿ ಅಂತಂದ್ರ
ಹಾಕು. ಆಫ್ ಮಾಡು.
ವೆದರ್ ಇಲ್ಲಿ ಜಸ್ಟ್ ಒಂದು 2 ಮಿನಿಟ್ಸ್ ಅಥವಾ 1 ಮಿನಿಟ್ವರೆಗೂ ಮಳೆ ಬರ್ತೈತಿ, ಸಡನ್ ಆಗಿ ಸ್ಟಾಪ್ ಆಕೈತಿ. ಇಲ್ಲಿ ಬಂದ್ರೆ ಭಾಳ ಬಿಸಿಲೈತಿ, ಭಾಳ ಮಳೆ ಐತಿ ಅನ್ನೋ ಫೀಲಿಂಗ್ ಇರಲ್ಲ. ತುಂಬ ಬ್ಯೂಟಿಫುಲ್ ಆಗೈತಿ ಪ್ಲೇಸ್.
ಹಾಕು. ಆಫ್ ಮಾಡು.
ಜನಸಂಖ್ಯೆ, ಜನಗಳು ಬಂದು ಹೋಗೋದು ಕಮ್ಮಿ ಇರೋದ್ರಿಂದ ಈ ಜಾಗ ಇಷ್ಟ ಬ್ಯೂಟಿಫುಲ್ ಆಗಿ ಉಳ್ದೈತಿ. ನಗರ ಪ್ರದೇಶದಿಂದ ಹೊರಗಡೆ ಇರೋದ್ರಿಂದ ಜನಗಳು ಬಂದು ಹೋಗೋದು, ಪ್ರವಾಸಿಗರು ಬಂದು ಹೋಗೋದು ಕಡಿಮೆ ಪ್ರಮಾಣದಲ್ಲಿ ಇರೋದ್ರಿಂದ ಈ ಜಾಗ ತುಂಬಾ ಕ್ಲೀನಾಗಿ ಮೇಂಟೈನ್ ಆಗೈತಿ. ಫಸ್ಟ್ ಆಫ್ ಆಲ್ ಜನಗಳಿಗೆ ಬಂದು ಹೋಗೋಕೆ ಇಲ್ಲಿ ಯಾವ ಡೈರೆಕ್ಷನ್ ಬೋರ್ಡ್ಗಳಾಗ್ಲಿ, ಇಲ್ಲೊಂದು ಇಂಥ ಸ್ಪಾಟ್ ಐತಿ ಅನ್ನೋದಾಗ್ಲಿ ಎಲ್ಲೂ ಜಾಸ್ತಿ ಮೆನ್ಷನ್ ಆಗಿಲ್ಲ, ಎಲ್ಲೂ ಜಾಸ್ತಿ ಅದ್ರ ಬಗ್ಗೆ ಡಿಸ್ಪ್ಲೇ ಮಾಡಿಲ್ಲ. ಸೊ ಹಾಗಾಗಿ ಜನಗಳು ಇಲ್ಲಿಗೆ ಬಂದು ಹೋಗೋದು ಕಮ್ಮಿ ಐತಿ ಅಂತಾನೆ ಹೇಳ್ಬೋದು.
ಮಹಂತಿನ ಮಠ ಅಂದ್ರೆ ಜನಕ್ಕೆ ಗೊತ್ತಾಗ್ತಿದೆ.
ಮಹಂತಿನ ಮಠ ಬಟ್ ಗೂಗಲ್ ಮ್ಯಾಪ್ ಅಲ್ಲಿ ಚಂಪಕ ಸರಸ್ಸು ಅಂತಾನ ಕಾಣಿಸ್ತೈತಿ ಇದು. <clears throat> ನಾವು ಅದನ್ನ ಇಟ್ಕೊಂಡು ಬಂದ್ವಿ. ಸೊ ಎಷ್ಟೇ ಬೆಳಕಿಗೆ ಬಂದ್ರು ಇದನ್ನ ಕ್ಲೀನ್ ಮೇಂಟೈನ್ ಮಾಡ್ಬೇಕು ಜಾಗನ.
ನಮ್ಮ ರಿಕ್ವೆಸ್ಟ್ ಏನಂತಂದ್ರೆ.
ಇರು ಮರಿ, ಅವಸರ ಪಡಬೇಡ.
ಯಾರಾದ್ರೂ ಬರ್ಬೇಕು, ಈ ಸ್ಪಾಟಿಗೆ ಬರ್ಬೇಕಂದ್ರೆ ಈ ಸ್ಪಾಟ್ ಲೊಕೇಶನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನ ಹಾಕಿರ್ತೀನಿ. If you are interested ಬಂದು ಹೋಗ್ರಿ.
ವಾಸ್ತುಶಿಲ್ಪ ಚೆನ್ನಾಗಿ ಮಾಡಿದ್ದಾರೆ, ಆದರೆ ನಿಮ್ಮ ವಾಸ್ತುಶಿಲ್ಪಗಳನ್ನ ಕಮ್ಮಿ ಮಾಡ್ರಿ. ಹಿಂದ್ಗಡೆ ಲವರ್ ಹೆಸರು ಬರೆಯೋದು, ಹಾರ್ಟ್ ಮಾರ್ಕ್ ಬರೆಯೋದು, ಇವೆಲ್ಲ ಮಾಡಕ್ ಹೋಗ್ಬೇಡ್ರಿ.
ಹೋಟೆಲ್ಸ್ ಆಗಲಿ, ರೆಸ್ಟ್ ಮಾಡೋಕೆ ರೂಮ್ಸ್ ಆಗಲಿ ಅವೆಲ್ಲ ಏನು ಅವೈಲೇಬಲ್ ಇಲ್ಲ. ಈ ಜಾಗ ಇನ್ನೂ ಯಾರಿಗೂ ಕಾಣ್ದಂಗೆ ಹಿಡನ್ ಜೆಮ್, ಹಾಂ ಹಿಡನ್ ಜೆಮ್ ಆಗಿ ಉಳ್ದೈತಿ.
ಹಿಡನ್ ಜೆಮ್,
ಅಂತಾರಲ್ಲ
ಚೆನ್ನಾಗಿರೋ ಜಾಗನ ಚೆನ್ನಾಗಿ ಇಟ್ಕೊಳ್ಳೋ ಜವಾಬ್ದಾರಿ ನಮ್ಮದು.
ಎಂಥದ ಡೈಮಂಡ್.
ವಿ ರೆಕಮೆಂಡ್ 100% ಒಂದು ವಿಸಿಟ್ ಮಾಡಲೇಬೇಕು.
ಹಾಂ, ಆಮೇಲೆ ಈ ಜಾಗನ ಹಿಂಗೆ ಕ್ಲೀನಾಗಿ ಕಾಪಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಾ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ.
ಜೈ karnataka ಮತ್ತೆ.
ಆನ್ ಮಾಡು. ಹಾಕು. ಆಫ್ ಮಾಡು.
I want to see ಮೇಲಿಂದ ಹೆಂಗ್ ಕಾಣುತ್ತೆ.
ನಮ್ಮ ನಿಮ್ಮೆಲ್ಲರ ಚಲನಚಿತ್ರ ನಟರಾಗಿರ್ತಕ್ಕಂತಹ ಶ್ರೀ ರಾಕಿಂಗ್ ಸ್ಟಾರ್ ಯಶ್ ರವರು ತಮ್ಮ ಯಶೋಮಾರ್ಗ ಎಂಬ ಸಂಸ್ಥೆ ಹಾಗೂ ಫ್ರೀಡಂ ಕುಕಿಂಗ್ ಆಯಿಲ್ ಎರಡೂ ಸಂಸ್ಥೆಗಳು ಒಗ್ಗೂಡಿ ಈ ಕ್ಷೇತ್ರದ ಕ್ಷೇತ್ರಾಭಿವೃದ್ಧಿ ಮಾಡಿರುತ್ತಾರೆ.
ಈ ಸಂಗತಿ ಒಂದು ಮಾದರಿಯ ವಿಷಯವೆಂದರೆ ತಪ್ಪಾಗುವುದಿಲ್ಲ. ನಿಮ್ಮ ಮುಂದಿನ ಪ್ರವಾಸದ ಪಟ್ಟಿಯಲ್ಲಿ ಈ ಕ್ಷೇತ್ರವನ್ನು ಸಹ ನೀವು ಸೇರಿಸಿಕೊಳ್ಳಬಹುದು ಅಂತ ಹೇಳ್ತಾ, ಡ್ರೋನ್ ಪೈಲಟ್ಗಳ ಸ್ವರ್ಗದ ತಾಣ ಅಂತಾನೆ ಹೇಳ್ಬೋದು ಆ ಪ್ರದೇಶನ. ಅದನ್ನ ಕೂಡ ನನ್ನ ಬ್ಲಾಗ್ ಅಲ್ಲಿ, ಚಾನಲ್ ಅಲ್ಲಿ ಪೋಸ್ಟ್ ಮಾಡಿದೀನಿ. ಯಾರು ನೋಡಿಲ್ಲ, ಇಲ್ಲಿ I button click ಮಾಡೋದ್ರ ಮೂಲಕ ವೀಕ್ಷಿಸಬಹುದು. I button ಏನಾದ್ರೂ ನಿಮ್ಗೆ ಅಪಿಯರ್ ಆಗ್ತಾ ಇಲ್ಲ ಅಂತಂದ್ರೆ, I button ಏನಾದ್ರೂ ನಿಮ್ಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇಲ್ಲ ಅಂತಂದ್ರೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಆ ವಿಡಿಯೋದ ಲಿಂಕ್ ಅನ್ನ ಹಾಕಿರ್ತೀನಿ. ಆ ವಿಡಿಯೋನ ನೀವು ಅಲ್ಲಿ ನೋಡಬಹುದು ಅಂತ ಹೇಳ್ತಾ, ಮುಂದೆ ಇದೇ ತರ ಪ್ರೇಕ್ಷಣೀಯ ಸ್ಥಳಗಳನ್ನ ಇದೇ ಚಾನೆಲ್ ಅಲ್ಲಿ ವೀಕ್ಷಿಸಬಹುದು ಅಂತ ಹೇಳ್ತಾ ಈ ಬ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye, take care, see you, meet again.
Off ಮಾಡು,
ಆಫ್ ಮಾಡು. ಏಯ್, ಹಾಕೋ.
ತಿರ್ಗಾ ನೋಡಿ, ತಿರ್ಗಾ ನೋಡಿ, ಫೋಕಸ್ ಸಿಗೋವರೆಗೂ ನೋಡಿ.
Trilok Sanchari.
Triloka Sanchari.
Triloka Sanchari.
Triloka Sanchari YouTube channel.
Channel.
YouTube channel.
YouTube channel.
Subscribe ಮಾಡಿ.
Subscribe
subscribe ಮಾಡಿ.
ನಾನಂತೂ ನೋಡ್ತೀನಿ, ನೀವು ನೋಡಿ ಸಬ್ಸ್ಕ್ರೈಬ್ ಮಾಡಿ.
ಸರಿ ಬಿಡು.
ಬಲ ಬಲ ಬಲ.